ಹಾಂ, ಗಣಿತದ ಒಗಟನ್ನು ಬಿಡ್ಸಾಕ ಸಜ್ಜಾಗಿ ಕುಂತೀರಿ.
ಹ್ಞೂ ಸರ್.
ಹಾಂ, ಏನು ಕಂಡೀಷನಪ್ಪ ರಾಜು?
7 + 1 ಸಮ 2 ಐತೆ ಸರಿ. ಇದು ತಪ್ಪೈತೆ ಸರಿ.
ಹಾಂ ಹಾಂ ಹಾಂ
ಇದನ್ನ ಎರಡು ಕಡ್ಡಿ ಸರ್ಸಕ್ಕೆ ಅವಕಾಶ ಐತೆ ಸರಿ. ಅದನ್ನ ಸರಿ ಮಾಡ್ಬೇಕು ಸರ್.
ಸರಿ, ಎರಡು ಕಡ್ಡಿ ಸರಿಸಿ ಅದನ್ನು ಏನು ಸಂಖ್ಯಾ ಸಮೀಕರಣವನ್ನು ಸರಿ ಮಾಡ್ಬೇಕು.
ಹ್ಞೂ ಸರ್.
ಈಗ ಅದು ತಪ್ಪೈತೆ ಅದು, ಹೌದಲ್ಲ?
ಹ್ಞೂ ಸರ್.
ಎಸ್, ಮಾಡ್ರಿ. ಯಾರು ಮಾಡ್ತೀರಿ? ಹಾಂ, ಅಶೋಕ ಮಾಡಪ್ಪ.
1
1 + 8, 1, 7 + 1 8.
8.
ಅಲ್ಲಿ ಚಿಹ್ನೆನೇ ಇಲ್ಲಲ್ಲ, ಸಮಾನೋ ಬೆಸನೋ ಅಂತೇಳಿ.
ಹ್ಞೂ ಸರ್.
ಹಾಂ, ಇದು ಸರಿ ತಪ್ಪಾತಿದ, ಹೌದಲ್ಲ?
18 ಆಯ್ತು ಸರ್. 7 18. ಹ್ಞೂ ಸರ್.
7 + 1 ಅದು ಏನಂತ ತೋರ್ಸಕ್ಕೆ ಚಿಹ್ನೆ ಅದು ಸಮೀಕರಣ ಅನ್ನೋದ ಗೊತ್ತಾಗವಲ್ದು, ಅದು ತಪ್ಪದ.
ಹ್ಞೂ ಸರ್. ಹ್ಞೂ ಸರ್.
ಮತ್ತೆ ಯಾರು ಮಾಡ್ತೀರಿ? ಸರಿ, ಮತ್ತೆ ಯಾರು ಮಾಡ್ತೀರಿ? ಹಾಂ, ಮಾಡಪ್ಪ ಆಕಾಶ. ವಿಚಾರ ಮಾಡಿ ಮಾಡ್ಬೇಕ. ಹಂಗೆ ಇವ ನಮ್ಮ ಇವ ಎತ್ತೆತ್ತೆ ಇಟ್ನಲ್ಲ, ಸಮಚಿಹ್ನೆ ಸಮೀಕರಣನ ಇಲ್ದಂಗೆ ಮಾಡಿದವ, ಹೌದಲ್ಲ? ಹಾಂ, ಇರಲಿ.
ವಾವ್.
ಹಂಗೆ ಹಂಗಾತದ 7 - 1 ಸಮ 6. ಕರೆಕ್ಟ್ ಆತಲ್ಲ ಅದು?
ಹ್ಞೂ ಸರ್.
Yes, very good. ಎಲ್ಲರಿಗೂ ಧನ್ಯವಾದ.